ಮೇ 7ರಂದು ನಡೆಯುವ ಚುನಾವಣೆಗೆ ಜಿಲ್ಲಾಡಳಿತ ಸನ್ನದ್ಧವಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ತಿಳಿಸಿದರು.
Ballari ಯ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು, ಇದೇ ತಿಂಗಳು 7ರಂದು ನಡೆಯಲಿರುವ ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಅಲ್ಲದೆ ಈ ಬಾರಿ ಮತದಾನ ಪ್ರಮಾಣ ಹೆಚ್ಚಳಕ್ಕೆ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ ಎಂದು ತಿಳಿಸಿದರಲ್ಲದೆ, ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ಸೇರಿದಂತೆ ಅಕ್ರಮ ಮದ್ಯವಶ ಹಾಗೂ ತೆಗೆದುಕೊಳ್ಳಲಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಇಲಾಖೆಯಿಂದ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಮತ್ತು ಆದಷ್ಟು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಮಿನಿಮಮ್ ಒಂದು ಕಾನ್ಸ್ಟೇಬಲ್ ಅಥವಾ ಒಂದು ಹೋಮ್ ಗಾರ್ಡ್ ವ್ಯವಸ್ಥೆ ಇರುತ್ತೆ. ಜೊತೆಗೆ ಸೈಲೆನ್ಸ್ ಪೀರಿಯಡ್ ಆಗಿದ್ರಿಂದ 6 ಗಂಟೆ ಮೇಲೆ ಯಾವುದು ಬಹಿರಂಗವಾಗಿ ಪ್ರಚಾರ ಮಾಡಂಗಿಲ್ಲ. ಮತ್ತು ನಾಳೆ ಸಂಜೆಯಿಂದ, ನಾಳೆ 6 ಗಂಟೆಯಿಂದ ಡ್ರೈ ಡೇ ಆಗಲೇ ಡಿಕ್ಲೇರ್ ಆಗಿದೆ. ಯಾವುದು ಕಾರಣ, 2 ಡೇಸ್, 8 morning, 8 morning ವರೆಗೂ ಇದೆ.
2 days night morning
ಸೊ ಮದ್ಯ ಮಾರಾಟ ಮಾಡಬಾರ್ದು. ಮತ್ತು ಮ್ಯಾರೇಜ್ ಹಾಲ್, ಹೋಟೆಲ್ಸು, ಚೌಲ್ಟ್ರಿ ಏನೇನಿದೆ ಅವ್ರದ್ದು ಕೂಡ ಕರೆದು ಒಂದು ಮೀಟಿಂಗ್ ಮಾಡಿದ್ವಿ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಅಂತೂ ನಾನು Ballari ಯಲ್ಲಿ ಮಾಡಿದೆ. ಯಾವುದೋ ಕಾರಣಕ್ಕೂ ವೋಟರ್ ಬಿಟ್ಟು, ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲೆಕ್ಟ್ರಲ್ ವೋಟರ್ ಬಿಟ್ಟರೆ ಬೇರೆ ಯಾರು ಇಲ್ಲಿ ಇರಬಾರ್ದು. ಯಾಕೆಂದ್ರೆ ನಮ್ದು ಗಡಿ ಜಿಲ್ಲೆ ಆಗಿದ್ದರಿಂದ ಬೇರೆ ಜಿಲ್ಲೆಯಿಂದ ಅಥವಾ ಬೇರೆ ರಾಜ್ಯದಿಂದ ಯಾರಾದ್ರೂ ಬಂದು ಮತ ಚಲಾಯಿಸಬಾರ್ದು ಅಂತ ಉದ್ದೇಶದಿಂದ ಅದನ್ನು ಕೂಡ ನಾವು ಇನ್ಶೂರ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಸ್ಟ್ಯಾಟಿಕ್ ಚೆಕ್ ಪೋಸ್ಟ್ ಏನಿದೆ, 24 ಚೆಕ್ ಪೋಸ್ಟ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಆ 24 ಚೆಕ್ ಪೋಸ್ಟ್ ಅಲ್ಲಿ ಪೊಲೀಸ್ ವ್ಯವಸ್ಥೆ ಇರುತ್ತೆ. ನಮ್ಮ ಬೇರೆ ಬೇರೆ ಇಲಾಖೆಯಿಂದ ಸಿಬ್ಬಂದಿ ಕೂಡ ಅಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಸೆಕ್ಷನ್ 144 ಕೂಡ ನಾವು ಜಾರಿ ಮಾಡಿದೀವಿ. ಮೀಡಿಯಾ ಅವರು ಮಾಧ್ಯಮ ಮಿತ್ರರ ಮುಖಾಂತರ ಇವತ್ತು 6 ಗಂಟೆ ಮೇಲೆ ಒಂದ್ ವೇಳೆ ಎಲ್ಲೂ ಒಂದ್ ಕಡೆ ಈ ರೀತಿ ಏನು MCC violation ಇರ್ಬೋದು, ದುಡ್ಡು ಹಂಚಿಕೆ ಇರ್ಬೋದು, ಫ್ರೀಬೀಸ್ ಹಂಚಿಕೆ ಇರ್ಬೋದು, ಅಥವಾ ಹೆದರ್ಸಿ ವೋಟ್ ಮಾಡೋದಕ್ಕೆ ಒತ್ತಾಯಿಸಿರ್ಬೋದು, ಆ ರೀತಿ ಯಾವುದೋ ಒಂದು ನಿಮ್ಗೆ ಏನಾದ್ರೂ ಕಂಪ್ಲೇಂಟ್ ಅಥವಾ ಸೂಚನೆ ಬಂತು ಅಂದ್ರೆ ದಯವಿಟ್ಟು ಜಿಲ್ಲಾಡಳಿತ ಗಮನಕ್ಕೆ ತನ್ನಿ. ನಮ್ದು 1950 ಮುಖಾಂತರ ಯಾವುದೇ ಎಲೆಕ್ಷನ್ ರಿಲೇಟೆಡ್ ಕಂಪ್ಲೇಂಟ್ ಕೊಡ್ಬೋದು. ಜೊತೆಗೆ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ. ಸಿ ವಿಜಿಲ್ ಆ್ಯಪ್ ಮುಖಾಂತರ ಕೂಡ ಎಲ್ಲೂ ಒಂದು ಕಡೆ MCC violation ಆಗ್ತಿದ್ರೆ ಅದನ್ನು ಕೂಡ ನಮ್ ಗಮನಕ್ಕೆ ತರ್ಬೋದು.
ಆಫೀಸರ್ಸ್ ಎಷ್ಟು ಅಡಿಷನಲ್
2 ರಿಸರ್ವ್ ಮಷಿನ್ ಕೊಟ್ಟಿರ್ತೀವಿ.
ಒಂದು ಆಕ್ಟಿವ್ ಆಗಿತ್ತ ಅಥವಾ ಆಮೇಲೆ active?
ಒಂದಿದೆ ಆಕ್ಟಿವ್ ಇರುತ್ತೆ, ಇಲ್ಲ ಆಕ್ಟಿವ್ ಇರುತ್ತೆ. ಅದು ಯಾವ್ದೋ ಒಂದ್ ಕಡೆ ಏನಾದ್ರೂ CU BU ಮತ್ತು VVPAT ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಬಂತು ಅಂದ್ರೆ, ನಾನು ಆವಾಗ ಹೇಳ್ತಾ ಇದ್ದೆ 5:30 ಪ್ರತಿಯೊಂದು ಮತಗಟ್ಟೆಯಲ್ಲಿ 5:30ರಿಂದ ಮಾಕ್ ಪೋಲ್ ಸ್ಟಾರ್ಟ್ ಆಗುತ್ತೆ. ಮಾಕ್ ಪೋಲ್ ಅಂದ್ರೆ ಆ ಮಷೀನು ಸರಿ ಇದೆಯಾ ಇಲ್ವಂತ ಕ್ಯಾಂಡಿಡೇಟ್ ಮುಂದೆ ಚೆಕ್ ಮಾಡೋದು. ಆಲ್ರೆಡಿ ನಾವು ರೆಡಿ ಮಾಡಿನೇ ಕೊಟ್ಟಿರ್ತೀವಿ. ಆದ್ರೆ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ ಏನಂತ ಅಂದ್ರೆ, ಯಾವುದೇ ಮಷೀನ್ ಅಲ್ಲಿ ಮಾಕ್ ಪೋಲ್ ಇಲ್ಲದೆ ಇದ್ರೆ ಅಲ್ಲಿ ಪೋಲಿಂಗ್, ಆ ಮಷೀನ್ ಅಲ್ಲಿ ಪೋಲಿಂಗ್ ಆಗ್ಬಾರ್ದು. ಹಾಗಾಗಿ on 7th morning 5:30, 1.5 ತಾಸು.
Mock poll on 7th early morning, early morning. Agents ಎಲ್ಲ ಬಂದಿರ್ತಾರೆ.
5:30ಗೆ ಪ್ರತಿಯೊಂದು ಏಜೆಂಟ್ ಇರಬೇಕು. ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ 15 ನಿಮಿಷ ಕಾಯಬೇಕು. ಒಂದು ವೇಳೆ 15 ನಿಮಿಷ ಒಳಗಡೆನೂ ಯಾರಾದರೂ ಬಂದಿಲ್ಲ ಅಂದ್ರೆ 5:45 ಇಂದ ಮಾಕ್ ಪೋಲ್ ಸ್ಟಾರ್ಟ್ ಮಾಡಬೇಕು. ಪ್ರತಿಯೊಂದು ಮಾಕ್ ಪೋಲ್ ಅಲ್ಲಿ 50 ವೋಟ್ ಹಾಕಿರ್ತೀವಿ. ಎಷ್ಟು ಎಷ್ಟು ಅಲ್ಲಿ ಇನ್ಕ್ಲೂಡಿಂಗ್ ನೋಟಾ ಎಷ್ಟು ಅಭ್ಯರ್ಥಿ ಇರ್ತಾರೆ, ಅದು ಪ್ರತಿ ಒಂದಿಗೆ ಒಂದು ವೋಟ್ ಹಾಕ್ತಾ ಹೋಗ್ಬೇಕು. 50 ಟೋಟಲ್ ವೋಟ್ ಹಾಕ್ಬೇಕು. ಆ ಮಾಕ್ ಪೋಲ್ ಸ್ಲಿಪ್ಗಳನ್ನ VVP ಇಂದ ತೆಗೆದು ಒಂದು ಬ್ಲ್ಯಾಕ್ ಕವರ್ ಸೀಲ್ ಕೊಟ್ಟಿರ್ತೀವಿ, ಅದರಲ್ಲಿ ಸೀಲ್ ಮಾಡಬೇಕು. ಆಮೇಲೆ ಕ್ಲಿಯರ್ ಮಾಡಬೇಕು. ಅಂದ್ರೆ CU ಅಲ್ಲಿ ಯಾವ್ದು ಕಾರಣಕ್ಕೂ ಯಾವ್ದು ವೋಟ್ ಇರಬಾರ್ದು. ಅವೆಲ್ಲವನ್ನ ನಾವು ಅವ್ರ ಟ್ರೈನಿಂಗ್ ಮುಖಾಂತರ ಅವ್ರಿಗೆ ತಿಳಿಸಿದೀವಿ. ಸರಿ ಸಮಯ 7 ಗಂಟೆಗೆ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಅದಾದ್ಮೇಲೆ ಈಗ ಒಂದು ವೇಳೆ ಮಾಕ್ ಪೋಲ್ದಲ್ಲಿ ಯಾವ್ದಾದ್ರು ಮಷೀನ್ ಏನಾದ್ರೂ ಕೆಟ್ಟಾದ್ರೆ ಅದರದ್ದು ರಿಪ್ಲೇಸ್ಮೆಂಟ್ಗೆ ಒಂದು SOP ಇದೆ. ಅದು ಸೆಕ್ಟರ್ ಆಫೀಸರ್ ಅಥವಾ ರಿಸರ್ವ್ ಮಷೀನ್ ಇರುತ್ತೆ ಪ್ರತಿಯೊಂದು ಸೆಕ್ಟರ್ ಆಫೀಸರ್ ಜೊತೆಗೆ.
ಈಗ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಇರೋದ್ರಿಂದ ಮೆಷಿನ್ಸ್ ಎಲ್ಲ ಪ್ರಾಬ್ಲಮ್ ಆಗ್ತದೆ, ಬೆಂಗಳೂರು ಆಗ್ತಾ ಇದೆ.
ಹಾ ಹಾ ಇಲ್ಲ, ಆ ರೀತಿ ಬಿಸಿಲಿಂದ
ವೆಸ್ಟ್ ಬೆಂಗಾಲ್ ಒಂದ್ ಕಡೆ ಆಯ್ತು, ತೆಲಂಗಾಣದಲ್ಲಿ ಒಂದು.
130%
ಅದೇ ಬಿಸಿಲಿಂದ CU BUಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. VVPATಗೆ ನಾನು ಆಗ್ಲೇ ಹೇಳಿದಾಗೆ ಅದ್ ನೇರವಾಗಿ ಬಿಸಿಲು ಬಂತು ಅಂದ್ರೆ VVPAT ಹಾಳಾಗುತ್ತೆ. ಅದಕ್ಕೆ ಕವರ್ನು ಕೊಟ್ಟಿರ್ತೀವಿ. ಮಷೀನ್ಗೆ ಒಂದು ಫುಲ್ ಕವರ್ ಇರುತ್ತೆ. ಮತ್ತೆ ನಾವು ಯಾವುದೋ ಕಾರಣಕ್ಕೂ ಓಪನ್ ಅಲ್ಲಿ ಅದನ್ನ ಮಷೀನ್ ಓಪನ್ ಮಾಡಬಾರ್ದು ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ. ಜೊತೆಗೆ 100% ಅಂದ್ರೆ 1972 ಪೈಕಿ 30% ಜಾಸ್ತಿ ಮಷೀನ್ ನಾವು ಈಗಾಗಲೇ ಬಳಸಿದೀವಿ. ಅದು ನಮ್ಮ ಹತ್ರ ರೆಡಿ ಇದೆ. ಜಾಸ್ತಿಗಿಂತ ಜಾಸ್ತಿ 5%, 2-3% ರಿಪ್ಲೇಸ್ಮೆಂಟ್ ಆಗ್ಬೋದು. ಅದಕ್ಕಿಂತ ಜಾಸ್ತಿ ಸಾಮಾನ್ಯವಾಗಿ ಆಗಿರಲ್ಲ. ಆದ್ರೂ ಕೂಡ ಈ ಹವಾಮಾನ ನೋಡ್ಕೊಂಡು ನಾವು ಆಗ್ಲೇ ವ್ಯವಸ್ಥೆ ಮಾಡಿದೀವಿ. ಸೆಕ್ಟರ್ ಆಫೀಸರ್ಸ್ಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಬಹುತೇಕ ಎಲ್ಲೂ ಒಂದ್ ಕಡೆ ಆ ರೀತಿ ರಿಪ್ಲೇಸ್ಮೆಂಟ್ ಸಮಸ್ಯೆ ಬಂತು ಅಂದ್ರೆ ಆದಷ್ಟು ಬೇಗ ಅದನ್ನ ರಿಪ್ಲೇಸ್ ಮಾಡೋದಕ್ಕೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಾವು ಕೂಡ ಇಲ್ಲಿಂದನೇ ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಸರ್, ಅದು ತ್ರೀ ಕಂಪನೀಸ್ ಅಂತ ಹೇಳಿದ್ರು sir, central force consisting of each company 93, 93, 93, 3.
Sir, ತಾವು ಚುನಾವಣಾ ಅಧಿಕಾರಿ, ಈಗ Ballari ಅಂತ ಪ್ರದೇಶದೊಳಗೆ ಈಗ ಸಮಯ ಅವತ್ತಿನ ಟೈಮಿಂಗ್ ಹೆಚ್ಚು ಮಾಡೋ ಅವಕಾಶ ನಿಮ್ಗೆ ಇರ್ತದ?
ಇಲ್ಲ.
ಇಲ್ಲ ಇಲ್ಲ, ಹೆಚ್ಚು ಕಡೆ ಮಾಡ್ಲಿಕ್ಕೆ ಎಲೆಕ್ಷನ್
ಯಾಕಂದ್ರೆ 5:45ಕ್ಕೆ ನೀವು ಮುಗಿತು ಅಂದ್ರೆ ಈಗ 6 ಗಂಟೆಗೆ ಬರ್ತಾರೆ.
ಹ್ಮ್
ಜನ ಬೆಳಗ್ಗಿನ 6 ಗಂಟೆಯಿಂದ ಕ್ಯೂ ಬರ್ತಾರೆ.
ಹ್ಮ್ ಹ್ಮ್
ನೀವು 6:30ಗೆ ಅವ್ರಿಗೆ ಅವಕಾಶ ಕೊಟ್ಟರೆ ಈ ಕಡೆ ಅರ್ಧ ಗಂಟೆ
ಜಿಲ್ಲಾ ಮಟ್ಟದಲ್ಲಿ ಇದನ್ನು ನಿರ್ಧಾರ ತಗೊಳ್ಳಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ಸ್ಟೇಟ್ ಮಟ್ಟದಲ್ಲಿ ಬಹುಶಃ ಬೇಡಿಕೆ ಹೋಗಿರ್ಬೋದು. ಅದು ಸಾಮಾನ್ಯವಾಗಿ ಆ ರೀತಿ ಏನಾದ್ರೂ ಇತ್ತು ಅಂದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ನಮ್ಮ ಚುನಾವಣಾ ಆಯೋಗದಿಂದನೇ ನಿರ್ದೇಶನ ಬರಬೇಕು. ನಮ್ದು ರಿಕ್ವೆಸ್ಟ್ ಏನಂದ್ರೆ, ಆದಷ್ಟು ನಾನು ಆಗ್ಲೇ ಹೇಳಿದಾಗೆ ಆದಷ್ಟು 6 ಗಂಟೆ ಒಳಗಡೆ ಬಂದ್ಬಿಟ್ರೆ ನಾವು ವೋಟಿಂಗ್ ಕಂಟಿನ್ಯೂ ಮಾಡ್ತೀವಿ. 6 ಗಂಟೆ ಒಳಗಡೆ ಅವರು ಏನೋ ನಮ್ದು ಸ್ಕೂಲ್ ಮತಗಟ್ಟೆ ಸಂಖ್ಯೆದು ಕಂಪೌಂಡ್ ಇರುತ್ತೆ, ಅದು ವ್ಯಾಪ್ತಿಯಲ್ಲಿ ಇದ್ರೆ ಈವನ್ 8 ಗಂಟೆ ಆದ್ರೂ ಪರವಾಗಿಲ್ಲ, ವೋಟಿಂಗ್ ನಡೆಯುತ್ತೆ.
ಚುನಾವಣಾ
ಹ್ಮ್
ಮಾಡ್ಬೋದಾ? 7 ಗಂಟೆ ಮುಂಚೆ ಇಲ್ಲ ಇಲ್ಲ,
ಬೆಳಗ್ಗೆ 7ಕ್ಕೆ ಶುರು ಮಾಡ್ತಾರೆ.
ಆಯ್ತು, ನನ್ನ ಹಂತ ಅರ್ಥ ಆಯ್ತು.
6 ಗಂಟೆಗೆ ಬಂದ್ರು ಅನ್ಕೊಳ್ಳಿ,
5:30.
ಇಲ್ಲ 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 ಇಲ್ಲ, 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ.
7 ಗಂಟೆಗೆ ಮಾಡಿ. ನೀವು ಚುನಾವಣೆ ಆಯೋಗಕ್ಕೆ ಪತ್ರ ಬರೆಯೋದಾಯ್ತು.
ನಾವು ID ಕಾರ್ಡ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಆ ದಿವಸ ನೀವು ಗುಂಪಾಗಿ ಒಂದು ಕಡೆ ವಿಡಿಯೋ ಅಥವಾ ಇದು ತಗೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ, ಅದಕ್ಕೆ ಕೊಟ್ಟಿದ್ದೀವಿ. ಬಟ್ ಅದು ನಮ್ಮ ಅಥರೈಸ್ಡ್ ಪರ್ಸನ್ ಯಾರು ಇರ್ತಾರೆ ಅವ್ರ ಜೊತೆಗೆ ಹೋಗಬೇಕು. ತುಕಾರಾಮ್ ಅವರು ಕೋಆರ್ಡಿನೇಟ್ ಮಾಡ್ತಾರೆ. ಸೊ ಸಿಟಿಯಲ್ಲಿ ಆಗಲಿ ಅಥವಾ ಬೇರೆ ಕಡೆನೂ ಆಗಲಿ, ನಾವು ಅದಕ್ಕೆ ವ್ಯವಸ್ಥಿತವಾಗಿ
ಬಟ್ ಕಾಂಪೌಂಡ್ ಹೊರಗಡೆನೆ ತೆಗಿಬೇಕಲ್ಲ ಸರ್, ಫೋಟೋಸು ಅದು ಇದಾಗಲಿ ಒಳಗಡೆ ಇರೋದಿಲ್ಲ,
ನೀವು ಗೇಟಿಂದ ತಗೋಬಹುದು ಅದಕ್ಕೆ.
ಮತದಾನ ಗೌಪ್ಯತೆ
ಇರೋದಿಲ್ಲ
ಹಾಂ, ಕರೆಕ್ಟ್, ಎಕ್ಸಾಕ್ಟ್ಲಿ.
ಅಲ್ಲ ಸರ್, ಮತಗಟ್ಟೆ ಒಳಗೆ ಪ್ರವೇಶ ಇದೆಯಾ ಇಲ್ಲ ಸರ್?
ನಮ್ದು ರಿಕ್ವೆಸ್ಟ್ ಏನಂದ್ರೆ, ನೀವು ಪ್ಲಾನ್ ಮಾಡಿಬಿಟ್ಟು ಯಾವಾಗಿಂದ ಯಾವಾಗವರೆಗೆ ಎಲ್ಲಿ ಎಲ್ಲಿ ಹೋಗಬೇಕು ಅಂತ ನೀವೇ ಖುದ್ದಾಗಿ ಒಂದು ರೂಟ್ ಪ್ಲಾನ್ ಮಾಡಿಬಿಟ್ಟು ತುಕಾರಾಮ್ ಅವ್ರ ಜೊತೆ ಹೋಗಿ. ಅಲ್ಲಿ ಪ್ರಿಸೈಡಿಂಗ್ ಆಫೀಸರ್ಗೂ ಭಯ ಇರಲ್ಲ, ಯಾಕೆಂದರೆ ಅವ್ರಿಗೂ ಒಂದೊಂದು ರೀತಿಯಲ್ಲಿ ಭಯ ಇರುತ್ತೆ, ಯಾರು ಬಂದಿದ್ದಾರೆ ನಿಮಗೆ ಐಡಿಯಾ ಇಲ್ಲ ಅಂತ. ಸೊ ನೀವು ಗುಂಪಾಗಿ ಹೋದರೆ ಎಲ್ಲೂ ಮತದಾನನೂ ಸ್ಥಗಿತ ಆಗಲ್ಲ, ಮತ್ತೆ ಅಟ್ ಎ ಟೈಮ್ ನಿಮ್ಗೆ ಏನು ವಿಜುವಲ್ಸು.
ವೆಹಿಕಲ್ ಅರೇಂಜ್ಮೆಂಟ್ ಮಾಡ್ತೀವಿ ಸರ್.
ಹಾಂ, ಅದೇ
ಅದೇನಾಗುತ್ತೆ ಗೊತ್ತ ಸರ್, ಯಾರೋ ಇಂಪಾರ್ಟೆಂಟ್ ಲೀಡರ್ಸ್, ಸಣ್ಣ ಪುಟ್ಟ ಲೀಡರ್ಸು, ML ಅವರು ಹಾಕಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಸರ್.
ಅದು ನೀವು
ಅದು ಆಗಬಾರ್ದು.
ಇಲ್ಲ ಮತಗಟ್ಟೆ ಒಳಗಡೆ ನಂದು ರಿಕ್ವೆಸ್ಟ್
ನೀವು ನಮ್ಮನ್ನು ರಿಸ್ಟ್ರಿಕ್ಟ್ ಮಾಡ್ತೀರಿ,
ಇಲ್ಲ ಸರ್,
ಏನಂದ್ರೆ, ಮತ್ತೆ
ಓಕೆ, we obey sir.
ಅಲ್ಲ, ನಿಮ್ಮ ಚುನಾವಣಾ ಆಯೋಗ ಗೈಡ್ಲೈನ್ಸ್ ಅಲ್ಲಿ ಎಲ್ಲಿ ನಮ್ಗೆ ಪಾಸ್ ಕೊಟ್ಟಿರಲ್ಲ, ಅದ್ರಲ್ಲಿ ಎಲ್ಲಿ ರೆಸ್ಟ್ರಿಕ್ಷನ್ ಫೋಟೋ ಇಲ್ಲೇ ತೆಗಿಬೇಕು ಅಂತ ಏನು?
ಅಲ್ಲ ಸರ್, ಇವು.
ಎಲ್ಲರಿಗೂ ಗೊತ್ತಿದ್ದಾಗೆ ನಮ್ಮ ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರ ಎಲೆಕ್ಷನ್ ಕೂಡ ಈಗಾಗಲೇ ಅನೌನ್ಸ್ ಆಗಿದೆ. So Karnataka North East graduate constituency ಸಂಬಂಧಪಟ್ಟಾಗೆ notification 9 ಮೇಯಿಂದ start ಆಗುತ್ತೆ. ನಾಮಿನೇಷನ್ ನಾಮಪತ್ರ ಸಲ್ಲಿಕೆ ಲಾಸ್ಟು ಕೊನೆಯ ದಿನಾಂಕ 16 ಮೇ, ಮೇ 16 ಇದೆ. Scrutiny of application nomination will be done on 17th May. May 17ಗೆ ಈ ಸ್ಕ್ರೂಟಿನಿ ಮಾಡಲಾಗಿರುತ್ತದೆ. ವಿಡ್ರಾಲ್ ಆಫ್ ಕ್ಯಾಂಡಿಡೇಟ್ 20 ಮೇಗೆ, ಮೇ 20 ತಾರೀಕಿಗೆ ಮಾಡಬಹುದು. ಪೋಲ್ ದಿನಾಂಕ, ಚುನಾವಣೆ ದಿನಾಂಕ 3 June, June 3, 3ನೇ ತಾರೀಕು ಜೂನ್ ತಿಂಗಳಲ್ಲಿ ಆಗಿದೆ. ಕೌಂಟಿಂಗ್ ಆಫ್ ವೋಟ್ 6ನೇ ತಾರೀಕು ಮಾಡ್ತೀವಿ, 6th June. Time of poll ಅಂದರೆ ಯಾವ ಸಮಯದಿಂದ ಯಾವ ಸಮಯವರೆಗೆ ಮತ ಹಾಕ್ಬೋದು ಅಂದರೆ ಬೆಳಗ್ಗೆ 8ರಿಂದ ಸಂಜೆ 4ವರೆಗೆ, ಬೆಳಗ್ಗೆ 8ರಿಂದ ನಾನು ಸಂಜೆ 4ವರೆಗೆ ಹಾಕ್ಬೋದು. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಸುಮಾರು 22,000 ವೋಟರ್ಸ್ ಇದ್ದಾರೆ. ಆಮೇಲೆ ನಾಮಪತ್ರ ಇದು ತಮ್ಮ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ 6ನೇ ತಾರೀಕು, 10 ಲಾಸ್ಟ್ ಡೇ ಆಫ್ ನಾಮಿನೇಷನ್ಗಿಂತ 10 ದಿವಸ ಮುಂಚೆ ಸಮಯ ಇರುತ್ತೆ. ಸೊ ಎಲ್ಲ ಪದವೀಧರವರು 6ನೇ ದಿನಾಂಕ, 6ನೇ ತಾರೀಕು May 6, ಅದಕ್ಕೆ ಕಟ್ ಆಫ್ ಇರೋದು 30th November 2020.
May ಅದೇ ನಾಡಿದ್ದು.
2020 30ನೇ ನವೆಂಬರ್ಗಿಂತ ಮುಂಚೆ ಅವ್ರದ್ದು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದ್ರೆ, ಅವರು ಪದವಿಯನ್ನು ಪಡೆದಿದ್ರೆ ಅವರು ಅರ್ಜಿ ಹಾಕೋಬೋದು. ಅವ್ರದ್ದು ವೋಟರ್ ID ಅಥವಾ ಯಾವುದೋ ಒಂದು ಅಡ್ರೆಸ್ ಪ್ರೂಫ್ ಕೊಡಬೇಕಾಗುತ್ತೆ. ಪ್ರತಿಯೊಂದು ತಾಲೂಕು ಆಫೀಸ್ಗಳಲ್ಲಿ ಫಾರ್ಮ್ಸ್ ಇರುತ್ತೆ, ಅವರು ಅಲ್ಲಿಗೆ ಹೋಗಿ ಅವ್ರ ಫಾರ್ಮನ್ನು ತುಂಬಿಸ್ಬೋದು. 6ನೇ ತಾರೀಕುವರೆಗೆ ಅವರು ಅರ್ಜಿ ಸಲ್ಲಿಸಿದ್ರೆ ಈ ಎಲೆಕ್ಷನಲ್ಲಿ ಅವರು ವೋಟ್ ಹಾಕಲಿಕ್ಕೆ, ಮತ ಚಲಾಯಿಸಲಿಕ್ಕೆ ಅವಕಾಶ ಇರುತ್ತೆ. 6th ಆದಮೇಲೆ ಕೊಟ್ಟರೆ ಅವ್ರಿಗೆ ಈ ಎಲೆಕ್ಷನ್ಗೆ ಮತ ಚಲಾಯಿಸಲಿಕ್ಕೆ ಅವಕಾಶ ಇರಲ್ಲ. ಸೊ ಇದಕ್ಕೆ ಹೌದು, ನಾಳೆದು ಆಲ್ರೆಡಿ 30th ಡಿಸೆಂಬರ್ಗೆ ನಮ್ಮದು ಇದು ಮಾಡಿದ್ದೀವಿ.
ನಾಡಿದ್ದು.
ಹಿಂದಿನ ಸಲ 12,000 ಮತದಾರ ಇದ್ದರು, ಈ ಸತಿ 22,000 ಆಗಲೇ ಆಗಿದ್ದಾರೆ.
40,000 ಆಗಿದೆ.
ಇಲ್ಲ, ಆವಾಗ ಅವಳಿ ಒಂದೇ ಜಿಲ್ಲೆಯಲ್ಲಿ, ಆವಾಗ ಒಂದೇ ಜಿಲ್ಲೆಯಲ್ಲಿ,
ಸರ್, ಈ 22,000 ಓನ್ಲಿ Ballari ಜಿಲ್ಲೆ ಸರ್?
Ballari, vijayanagara,
ಓನ್ಲಿ Ballari,
Ballari ಜಿಲ್ಲೆ.
Ballari ಒಂದು ಹೇಳ್ತಿದ್ರು.
Ballari ಜಿಲ್ಲೆದು ನಾನು ಹೇಳ್ತಾ ಇರೋದು 20.
ಒಟ್ಟು Ballari vijayanagara ಸೇರಿ 40,000 ಆಗಿದ್ದಾರೆ ಈ ಸರ್.
ಹೌದು ಹೌದು ಹೌದು,
ಅಲ್ಲ, Ballari ಜಿಲ್ಲೆ ಒಂದು
ಗುಲ್ಬರ್ಗಕ್ಕಿಂತ ಜಾಸ್ತಿ ನಮ್ಮದೇ ಆಗಿದೆ.
Ballari ಜಿಲ್ಲೆದು. ಹೌದು, ಇಲ್ಲಿ ನಮ್ಮ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ರಿಟರ್ನಿಂಗ್ ಆಫೀಸರ್ ನಮ್ಮ ರೆಸಿಡೆಂಟ್ ಕಮಿಷನರ್, ನಮ್ಮ ರೀಜನಲ್ ಕಮಿಷನರ್ ಆಗಿರ್ತಾರೆ. ಪ್ರಾದೇಶಿಕ ಆಯುಕ್ತರು ಗುಲ್ಬರ್ಗದಲ್ಲಿ ಯಾರಿದ್ದಾರೆ ಅವರು ಇದಕ್ಕೆ ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ಪ್ರತಿಯೊಂದು ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿ ಜೊತೆಗೆ ARO ಆಗಿರ್ತಾರೆ, ಸಹಾಯಕ ಚುನಾವಣಾಧಿಕಾರಿ ಆಗಿರ್ತಾರೆ.
ಸೊ ನಾಮಿನೇಷನ್ ಫೈಲ್ ಇಲ್ಲಿ ಮಾಡ್ಬೋದು.
ಗುಲ್ಬರ್ಗ.
ಗುಲ್ಬರ್ಗನೇ ಅಲ್ಲೇ ಅಲ್ಲ.
Candidate has to go to Gulbarga.
S sir, ಇಲ್ಲಿ ನಮ್ಮಲ್ಲಿ ಮತಗಟ್ಟೆ ಎಷ್ಟಿದೆ ಸರ್ Ballari ಜಿಲ್ಲೆಯಲ್ಲಿ?
ಸಾಮಾನ್ಯವಾಗಿ ನಮ್ಮಲ್ಲಿ 16 ಮತಗಟ್ಟೆ ಸದ್ಯಕ್ಕೆ ಜಿಲ್ಲೆಯಲ್ಲಿ 16 ಮತಗಟ್ಟೆ ಇದೆ. ಆದರೆ ಈ ಸತಿ ಜಾಸ್ತಿ ಮತದಾರ ಆಗಿದ್ದರಿಂದ ನಾವು ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ಗೆ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ. ಒಂದ್ಸಲ ಎಲೆಕ್ಷನ್ ಕಮಿಷನಿಂದ ಅಪ್ರೂವ್ ಆದ ನಂತರ ಅದನ್ನು ನಾವು ನಿಮಗೆ ಬಹಿರಂಗವಾಗಿ ತಿಳಿಸ್ತೀವಿ.
ಮತಗಟ್ಟೆ ಅಂದ್ರೆ ಹೋಬಳಿ ವೈಸ್ ಒಂದೊಂದು.
ಪ್ರತಿಯೊಂದು ಹೋಬ್ಳಿಗೆ ಅವ್ರದ್ದು ಕ್ರೈಟೀರಿಯಾ ಏನಂದರೆ ಒಂದೊಂದು ಮತಗಟ್ಟೆಯಲ್ಲಿ 1200, 1200, 1300ಕ್ಕಿಂತ ಜಾಸ್ತಿ ಮತದಾರ ಇರಬಾರ್ದು ಮತ್ತು ಈ ಎರಡು ಮತಗಟ್ಟೆಯಲ್ಲಿ 16 ಕಿಲೋಮೀಟರ್ಗಿಂತ ಜಾಸ್ತಿ ಡಿಸ್ಟೆನ್ಸ್ ಇರಬಾರ್ದು. ಸೊ ಅದರ ಪ್ರಕಾರ ನಮ್ಮಲ್ಲಿ 16 ಇವಾಗ ಮತಗಟ್ಟೆ ಸಂಖ್ಯೆ ಇದೆ. ಅಲ್ಲೇ ಇನ್ನೊಂದು ಆಕ್ಸಿಲರಿ ಪೋಲಿಂಗ್ ಬೂತ್ ಅಂದರೆ ಅದೇ ಜಾಗದಲ್ಲಿ ಇನ್ನೊಂದು ಒಂದು ಎರಡು ರೂಮನ್ನು ಯೂಸ್ ಮಾಡಿಬಿಟ್ಟು ಒಂದೊಂದು ರೂಮಲ್ಲಿ ಒಂದೊಂದು ಪೋಲಿಂಗ್ ಪಾರ್ಟಿಗೆ 1200ಕ್ಕಿಂತ ಜಾಸ್ತಿ ವೋಟರ್ ಇರಬಾರ್ದು ಅಂತ ವ್ಯವಸ್ಥೆ ನಾವು ಮಾಡ್ತೀವಿ.
ನಮ್ಮೂರಲ್ಲಿ ಒಂದೇ ಸರ್, Ballari ಎರಡ ಮೂರಿದೆ.
ಇಲ್ಲ, Ballariಯಲ್ಲಿ ಮೂರಿದೆ. ಸೆಂಟ್ ಜೋಸೆಫ್ ಹೈಸ್ಕೂಲಲ್ಲಿ ಇದೆ, Coal Bazaar area, government junior college Ambali Bagh post office ಹತ್ರ, ಮತ್ತು ನಾಲ್ಕಿದೆ actually. SSA first grade degree college, Pete main road, SN Pete main road, Ballari, ಮತ್ತು Bal Bharati English medium school, Gandhinagar, Ballari.
Sir, ಇಷ್ಟು ಮತಗಟ್ಟೆಗಳು ಬೇಕಂತ ಏನಾದರೂ ಕ್ಯಾಂಡಿಡೇಟ್?
ಇಲ್ಲಿ ಇರುತ್ತದೆ. ಯಾವುದೋ ಕಾರಣಕ್ಕೂ ಬಹಿರಂಗವಾಗಿ ಪ್ರಚಾರ ಮಾಡಂಗಿಲ್ಲ ಮತ್ತು ಲೌಡ್ ಸ್ಪೀಕರ್ ಆಗಲಿ ಅಥವಾ ಬೇರೆ ಯಾವುದೋ ಆಂಪ್ಲಿಫೈಯರ್ ಆಗಲಿ ಅದನ್ನು ಯೂಸ್ ಮಾಡಂಗಿಲ್ಲ. ಯಾವುದು ವೆಹಿಕಲ್ ಪರ್ಮಿಷನ್ ನಾವು ಇಲ್ಲಿವರೆಗೆ ಕೊಟ್ಟಿದ್ದೀವಿ, ಅದನ್ನು ನಾಳೆ ಸಂಜೆ 6 ಗಂಟೆಯಿಂದ ಅದು ಕ್ಲೋಸ್ ಆಗಿರುತ್ತೆ. ಅದಾದಮೇಲೆ ವೆಹಿಕಲ್ ಕೂಡ ಪ್ರಚಾರಕ್ಕೆ ಬಳಸಂಗಿಲ್ಲ ಮತ್ತು ಮದ್ಯ ಮಾರಾಟ ನಿಷೇಧ ಆಗಿರುತ್ತದೆ. ಮತ್ತು ಯಾವುದೇ ಕಾರಣಕ್ಕೂ ಎಲ್ಲೂ ಒಂದು ಕಡೆ ಜನ ಸೇರಿ law and order situation create ಮಾಡಬಾರ್ದು. ಅದರ ತಕ್ಕಂತೆ ನಾವು ಈಗಾಗಲೇ ಪೊಲೀಸ್ ವ್ಯವಸ್ಥೆನೂ ಮಾಡಿದ್ದೀವಿ. ಸೊ ಒಟ್ಟಾರೆ ಏನು ನಮ್ಮದು 7ನೇ ತಾರೀಕು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮತದಾನ ಇರುತ್ತೆ. ಅದನ್ನು ತಾವೆಲ್ಲರೂ ತಮ್ಮ ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ನಾನು ಮತ್ತೊಮ್ಮೆ ಕೇಳ್ತೀನಿ.